ಹ್ಮ್ vamana ತುಂಬಾ ಚೆನ್ನಾಗೈತೆ.
ಹೇಗೆ ಅನಿಸ್ತಾ ಇದೆ ಸಿನಿಮಾ?
ಪಕ್ಕಾ kannada ಲೋಕಲ್ ಮೂವಿ, kannada ಜನತೆಗಾಗಿ ಮಾಡಿರೋ ಫಿಲಮ್ ಇದು. ನಾವ್ಯಾವ್ದು ಪ್ಯಾನ್ ಇಂಡಿಯಾ ಗಿನ್ ಇಂಡಿಯಾ ಮಾಡಲ್ಲ ಸ್ವಾಮಿ. ಪಕ್ಕಾ ಕರ್ನಾಟಕದ ಜನತೆ ಇಷ್ಟಪಡೋ ಅಂತ kannada ಫಿಲಮ್ ಮಾಡ್ತೀವಿ. ನಮ್ ದರ್ಶನ್ ಅಣ್ಣನೂ ಅಷ್ಟೇ, ನಮ್ ಧನ್ವೀರ್ ಅಣ್ಣನೂ ಅಷ್ಟೇ. ಕನ್ನಡಕ್ಕಾಗೆ ಇರೋ ನಟ, ಕನ್ನಡಕ್ಕಾಗೋಸ್ಕರನೇ ಇರೋ ನಟ ಅಷ್ಟೇ. ನಾವ್ಯಾವ್ದು ಪ್ಯಾನ್ ಇಂಡಿಯಾಗೆಲ್ಲ ಹೋಗಲ್ಲ. kannada ಜನತೆ kannada ಫಿಲಮ್ ಬೇಕು, kannada ಫಿಲಮ್ ಕೊಡ್ತವ್ರೆ. ನಾವು ಕನ್ನಡನೇ ನೋಡ್ತೀವಿ. kannada ಬಿಟ್ಟು ನಮಗ್ ಬೇರೆ ಭಾಷೆ ಬೇಡ, ಕನ್ನಡನೇ.
vamanaದಲ್ಲಿ ಏನ್ ಕಂಟೆಂಟ್ ಇಷ್ಟ ಆಯ್ತು ಸರ್ ಪರ್ಟಿಕ್ಯುಲರ್?
ಫ್ರೆಂಡ್ಶಿಪ್ ಬಾಂಡಿಂಗು ಸೂಪರ್ ಆಗೈತೆ ಫಿಲಮು. ಮೋಸನೇ ಇಲ್ಲ ಫಿಲಮು. ದುಡ್ಡು ಕೊಟ್ಟು ನೋಡೋಕೆ ಮೋಸನೇ ಇಲ್ಲ, ಒಂದ್ ರೂಪಾಯಿ ಮೋಸ ಇಲ್ಲ, ಅಷ್ಟು ಚೆನ್ನಾಗೈತೆ ಫಿಲಮು. ಅರ್ಥ ಆಯ್ತಾ? ಕೇಳ್ರಿ, ಏನಾದ್ರೂ ಇದ್ರೆ ಕೇಳ್ರಿ.
ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಅಪಪ್ರಚಾರ ಆಗ್ತಿದೆ. ದರ್ಶನ್ ಅವರು ನಿನ್ನೆ ಸಿನಿಮಾ ನೋಡಕ್ ಹೋದ್ರು, ಕೋರ್ಟಿಗೆ ಹೋಗಕ್ಕಾಗಿಲ್ಲ, ಸಿನಿಮಾಗೆ ಮಾತ್ರ ಹೆಂಗ್ ಹೋಗಕ್ಕಾಯ್ತು ಅಂತ.
ಹೇಟರ್ಸ್ಗಳೆಲ್ಲ ಹೇಳೋದು ಒಂದೇ, ನಮ್ದೊಂದು ಕೂದಲು ಕಿತ್ಕೊಳಕ್ಕಾಗಲ್ಲ ಅಷ್ಟೇ, ಸರಿನಾ? ಎಷ್ಟು ಟ್ರೋಲ್ ಮಾಡೋಕ್ಕಾಗುತ್ತೋ ಟ್ರೋಲ್ ಮಾಡ್ಕೊಂಬಿಡ್ರಿ. ಏನ್ ಮಾಡ್ತೀರಾ ಹೇಳ್ರಿ? ಟ್ರೋಲ್ ಎಷ್ಟು ಮಾಡೋಕ್ಕಾಗುತ್ತೋ ಮಾಡ್ಕೊಂಬಿಡ್ರಿ. ದರ್ಶನ್ ಅಣ್ಣನಿಂದ ನಾವಿದೀವಿ, ಸೆಲೆಬ್ರಿಟೀಸ್ಗಳಿದ್ದೀವಿ, ಯಾವತ್ತೂ ಕೈ ಬಿಡಲ್ಲ. ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ, ಪೌರಾಣಿಕ ಪಾತ್ರ kannada ಫಿಲಮ್ ಇಂಡಸ್ಟ್ರೀಲಿ ದರ್ಶನ್ ಅಣ್ಣನ ಈ ಇವಾಗಿನ ಸಿಚುವೇಶನ್ ಯಾರು ಮಾಡ್ತಾರೆ ಅಂತ ಒಬ್ರನ್ನ ಉದಾಹರಣೆ ಕೊಟ್ಬಿಡ್ರಿ, ಕೊಟ್ಬಿಟ್ಟು ಮಾತಾಡ್ಬಿಡ್ರಿ. ನಮ್ ಬಾಸು ಕುರುಕ್ಷೇತ್ರ ಮಾಡವ್ರೆ, ಅದು ನಮ್ ಬಾಸ್ ಗೊತ್ತು. ಇನ್ಯಾರಾದ್ರೂ ಹೀರೋ ಇದಾರ ಸ್ವಾಮಿ? ಯಾರು ಇಲ್ಲ. ಇಲ್ಲ. ಪೌರಾಣಿಕ ಪಾತ್ರ ಯಾರು ಸ್ವಾಮಿ? ಡಾಕ್ಟರ್ ರಾಜ್ಕುಮಾರ್ ದೇವರು ಅವ್ರನ್ನ ಬಿಟ್ರೆ ನಮ್ ದರ್ಶನ್ ಅಣ್ಣ ಡಿ ಬಾಸೆ, ಯಾವತ್ತೂ ಡಿ ಬಾಸೆ, ಡಿ ಬಾಸೆ.
ದೇವ್ರ ರಾಜ್ಕುಮಾರ್ ಬಿಟ್ರೆ ಡಿ ಬಾಸ್ ಒಬ್ರೆ, ಬೇರೆಯವ್ರಿಗಂತ ಅರ್ಥ ಮಾಡ್ಕೋಬೇಡಿ.
ನಾವ್ ಯಾರನ್ನೂ ಇದ್ ಮಾಡ್ತಾ ಇಲ್ಲ, ಎಲ್ರೂ ನಮ್ಗೆ ಒಂದೇ. ಟ್ರೋಲ್ ಮಾಡೋರು ಕೇಳಿಸ್ಕೊಂಬಿಡ್ರಿ, ಎಷ್ಟು ಟ್ರೋಲ್ ಮಾಡಕ್ಕಾಗುತ್ತೋ ಮಾಡ್ಕೊಂಬಿಡ್ರಿ. ನಮ್ದೊಂದು ಕೂದಲು ಕಿತ್ಕೊಳಕ್ಕಾಗಲ್ಲ ನಿಮ್ ಕೈಲಿ. ಜೈ ಡಿ ಬಾಸ್, ಜೈ ಡಿ ಬಾಸ್.
ಮಾತಾಡೋರ್ ಮಾತಾಡ್ ಮಾತಾಡೋರ್ ಮಾತಾಡೋರ್ ಮಾತಾಡ್ಕೊಳ್ಳಿ, ಟ್ರೋಲ್ ಮಾಡೋರ್ ಟ್ರೋಲ್ ಮಾಡ್ಕೊಳ್ಳಿ, ಆಡ್ಕೊಳ್ಳೋರ್ ಆಡ್ಕೊಳ್ಳಿ. ಅವರೆಲ್ಲ ಟ್ರೋಲು ಇನ್ಸ್ಟಾಗ್ರಾಮ್ ಅಷ್ಟೇ, ನಾವೆಲ್ಲ ಇಲ್ಲಿ ಮಾತಾಡ್ತೀವಿ. ನಮ್ಗೆ ಈ ಟ್ರೋಲ್ಗೂ ಇದಕ್ಕೂ ಸಂಬಂಧ ಇಲ್ಲ.
ಒಂದೊಂದು ಒಂದೊಂದು ಒಂದೇ ಹೇಳ್ತಾ ಇದೀನಿ ಕೇಳ್ರಿ. ಯಾವ್ದಪ್ಪ ಅದು ಫೇಕು ಟ್ರೋಲ್ ಪೇಜ್ಗಳು ಮಾಡ್ತಾ ಇದೀರಲ್ಲ, ತಗ್ಲಾಕೊಂಡ್ಬಿಟ್ರಂತೂ ದರ್ಶನ್ ಫ್ಯಾನ್ಸ್ ಕೈಗೆ. ಭಾರತ್ ಬಿಗ್ ಬಿ ಬಿ ನಿನ್ಗೆ ಓಪನ್ ಆಗಿ ಹೇಳ್ತಾ ಇರೋದು. ಎಷ್ಟು ಟ್ರೋಲ್ ಮಾಡ್ತೀಯ, ಓಪನ್ ಆಗಿ ಹೇಳ್ತಾ ಇರೋದು. ಎಲ್ಲಿ ತಗ್ಲಾಕೊಂತೀವಿ ಅಲ್ಲೇ ಉಳಿತಾರ ದರ್ಶನ್ ಫ್ಯಾನ್ಸು. ಏನಂತ ಮಾತಾಡ್ತಾ ಇದೀಯ ನೀನು? ಆಯ್ತು, ಪೌರಾಣಿಕ ಪಾತ್ರ ಮಾಡ್ಸಪ್ಪ, ನಾನು ನೋಡ್ಬಿಡ್ತೀನಿ. ಯಾರು ಮಾಡ್ಬಿಡ್ತಾರ ನಾನು ನೋಡ್ಬಿಡ್ತೀನಿ. ಕುರುಕ್ಷೇತ್ರ ಮಾಡಕ್ಕಾಗುತ್ತಾ? ಆಗಲ್ಲ. ಸಂಗೊಳ್ಳಿ ರಾಯಣ್ಣ ಮಾಡಕ್ಕಾಗುತ್ತಾ? ಆಗಲ್ಲ.
ಆಯ್ತಾ ಅವನ್.
ಯೋಗ್ಯತೆ ಇದೆಯಾ? ಯೋಗ್ಯತೆ ಇದ್ದವ್ರು ಬಂದು ಮಾತಾಡ್ರಿ, ಆಮೇಲೆ ನಾನು ಮಾತಾಡ್ತೀನಿ. ಇದು ಡಿ ಬಾಸ್ ಗೊತ್ತು, ಫುಲ್ಲು ಪಬ್ಲಿಸಿಟಿನೇ. ಜೈ ಡಿ ಬಾಸ್. ಇವತ್ತು ಇವತ್ತು ನರ್ತಕಿ ಥಿಯೇಟರ್ ಮುಂದೆ ಎಷ್ಟು ಜನ ಅವರಣ್ಣ? ಹೌಸ್ಫುಲ್ ಆಗಿಲ್ವಾ ಅಣ್ಣ? ಡಿ ಬಾಸ್ ಅಭಿಮಾನಿಗಳು ಕಾಪಾಡೇ ಕಾಪಾಡ್ತೀವಿ. ನಿಯತ್ಗೆ ನಿಯತ್ತು. ನಮ್ ದರ್ಶನ ನಾವು ಒಳಗಡೆ ಹೋದಾಗ ನಮ್ ಧನ್ವೀರಣ್ಣ ಬಂದು ಕಾಪಾಡಿದ್ರು. ಮೊದ್ಲು ಫ್ಯಾನ್ಸ್ ಬಂದ್ವಿ, ನೆಕ್ಸ್ಟ್ ಧನ್ವೀರಣ್ಣನೇ ಬಂದಿದ್ದು. ಸರಿನಾ ತಪ್ಪ? ಸರಿ. ಯಾಕೆ ಅಂದ್ರೆ ನಮ್ ದರ್ಶನ ನಿಯತ್ಗೆ ಇನ್ನೊಂದ್ ಹೆಸರು ಧನ್ವೀರಣ್ಣ. ಅವ್ರ ಜೊತೆ ಯಾವಾಗ್ಲೂ ಇದ್ದೇ ಇರ್ತೀವಿ, ಕೈ ಬಿಡೋ ಮಾತೇ ಇಲ್ಲ. ಜೈ ಡಿ ಬಾಸ್. ಹೇಟರ್ಸ್ ಅಷ್ಟೇ.